ನಮಸ್ಕಾರ ರೀ ನಮ್ಮ ರಾಜ ಹುಲ್ಗಳಿಗೆ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ಒಂದು ವಿಶೇಷವಾದ ವಿಡಿಯೋ ಮಾಡಕ್ಕೆ ಬಂದವಿ. ಅದೇ ಇವತ್ತಿನ ವಿಶೇಷ. ಅಂಥದ್ದು ಏನಪ್ಪಾ ಅಂತಂದ್ರೆ ನಮ್ಮ ಸ್ನೇಹಿತನಾಗಿರ್ತಕ್ಕಂಥ ಅಮರ್ ಸಿಂಗ್ ಕಂಬಾರ್ಗಣಿ ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಒಂದು ಮಾತನ್ನ ಸ್ಫೂರ್ತಿದಾಯಕವಾಗಿ ತೆಗೆದುಕೊಂಡು ಒಂದು ಕೃಷಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡಿದರು. ಅಂತ ಮಾತೇನಪ್ಪ ಅಂತಂದ್ರೆ ಹುಡುಗಿರ್ ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಹುಡುಗರು ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ ಅನ್ನುವಂಥ ಒಂದು ಮಾತನ್ನ ಸ್ಫೂರ್ತಿದಾಯಕವಾಗಿ ತೆಗೆದುಕೊಂಡು ಕೃಷಿಯಲ್ಲಿ ಒಂದು ಉತ್ತಮ ಸಾಧನೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಅದನ್ನೇ ಇವತ್ತು ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀವಿ. ಯಾವ ರೀತಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದನ್ನೆಲ್ಲ ತಿಳಿಸ್ತೀವಿ. ಬನ್ನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ನಮ್ಮ ಹುಲಿಯನ್ನ ಭೇಟಿ ಆಗೋಣ.
ಹ್ಮ್.
ಬನ್ನಿ ಸ್ನೇಹಿತರೆ, ನಮ್ಮ ಅಮರನ್ ರಾಜ ಹುಲಿಯನ ಎಬ್ಸನ ಅಲ್ಲಲ್ಲ, ನಮ್ಮ ಅಮರ್ ರಾಜ ಹುಲಿಯನ ಎಬ್ಸನ.
ಬರೀ ಇಂಥದೆಯಾ.
ಬನ್ನಿ, ಒಳಗಡೆ ಇರ್ಬೋದು, ನೋಡೋಣ. ನಮಸ್ಕಾರ ಬಾ ಸೌಕಾರ.
ನಮಸ್ ನಮಸ್ಕಾರ ಬಾ ಬಾ ದೋಸ್ತ, ಕುಂದ್ರ ಬಾ.
ಹಾ ಬನ್ನಿ ಪಾ ಸೌಕಾರ.
ಮತ್ತೇನ್ಪಾ ಸಮಾಚಾರ? ಮತ್ತೇನ್ಪಾ ದೋಸ್ತ್, ಈ ಕಡೆ ಬಂದಿ, ಮತ್ತೇನ್ ಸಮಾಚಾರ?
ಏನಿಲ್ಲಪ್ಪ ಅಮರ್ ಸೌಕಾರ, ಏನು ಊರಾಗ ನಿಂದ ಸುದ್ದಿ ನಡೆದತ್ತು, ಏನೋ ಪ್ರಗತಿಪರ ಕೃಷಿ ಮಾಡಾಕತ್ತಿ ಅಂತ ಸಮಾವೇಶದಾಗನ ಹಂಗ ಏನೋ ಅವ್ರಿ ಬೆಳೆ ಏನೋ ಸೂಪರ್ ಆಗಿ ಬೆಳೆಸಿದಿ ಅಂತ, ಹಿಂಗಾಗಿ ಅದ್ರ ಮಾಹಿತಿ ಒಂದು ಸ್ವಲ್ಪ ನಮ್ಮ ಉಳಿದ ರೈತ ಬಾಂಧವ್ರಿಗೆ ಇರ್ಲಿ ಅಂತ ಹೇಳಿ ನಿಮ್ಮ ಹೊಲಕ್ಕೆ ಬಂದ ಇವತ್ತು ವಿಡಿಯೋ ಮಾಡಾಕ. ಹಂಗಾಗಿ ನೀ ಏನು ಮಾಡ್ಬೇಕಾಗೈತೆ ಅಂದ್ರೆ ಇವತ್ತು ನಮ್ಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೇಕಾಗೈತಿ. ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ಮಾಹಿತಿ ಕೊಡುವಂತ್ರಿ.
ಕೊಡೋಣಲ್ಲ, ಅದ್ರೊಳಗೆ ಏನೈತಿ, ನಮ್ಮ ರೈತರು ಉಳಿದ ರೈತರು ಒಂದ್ ಸ್ವಲ್ಪ ಬೆಳೀಲಿ ರೈತಕಿ ಒಳಗ.
ಹಾ ಇರ್ಲಿಪ್ಪ ಸೌಕಾರ, ಇಂಥ ಮನಸ್ಸು ಇರ್ಬೇಕು ರೈತರದು, ಏನ್ ತಿಳಿದಾರ್ದು ಬಲ್ಲಾರ್ದು. ಆತ್ ಬಿಡಪ್ಪ ಸೌಕಾರ, ಇಷ್ಟು ಸಣ್ಣ ವಯಸ್ಸಾಗ ಇಂಥದ್ ಕೆಲಸ ಮಾಡಾಕತ್ತಿ ಅಂತಂದ್ರ ಇದಕ್ಕೊಂದು ಸ್ಫೂರ್ತಿ ಇದ್ದೇ ಇರ್ತತಿ. ಅಂತ ಸ್ಫೂರ್ತಿ ನಿನಗೆ ಏನಾಗೈತಿ ಹೇಳಪ್ಪ ಸೌಕಾರ ನಮ್ಗೆ ಸ್ವಲ್ಪ.
ಐತಲ್ಲ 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 ಹೇಳ್ತಾನೆ.
ಹಾ
ಇಲ್ಪ ದೋಸ್ತ, ಸಾಯೋತನ ಜೊತೆ ನಿಲ್ತೀನಿ ಅಂದವರು ದಿನಾ ಸಾಯೋ ಥರ ಮಾಡಿಬಿಟ್ರು. ಅದಕ್ಕಾಗಿ ಈ ಪೀಳಿಗೆ ಎಂಟ್ರಿ ಬಿಟ್ಬಿಟ್ಟಿದ್ದೀನಿ.
ಹಂಗಿದ್ರೆ ನಮ್ಮ ಅವ್ರಿ ಬೆಳ್ಳಿ ಸೌಕಾರ ದೊಡ್ಡ ಸ್ಫೂರ್ತಿನೇ ಇದ್ದಂಗ ಆತಿ.
ಹ್ಮ್.
ಬಾರ್ ಪಾ ಸೌಕಾರ, ಹಂಗಾರ ಏನ್ ಅವ್ರಿ ಬೆಳ್ಳಿ ನೋಡ್ಕೊಂಬರೋಣ
ಏ ನಡ್ರಿಲೇ ರೋಯ, ಒಮ್ಮೆ ಅವ್ರಿ ಬೆಳಿ ನೋಡಾಕ್ ಹೋಗಿ ಬಿಡೋ ನಡ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನೋಡಪ್ಪ ನಮ್ದು ಅವ್ರಿ ಬೆಳೆ ಎಲ್ಲ.
ಇದನ್ರಿ.
ಹಾ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಬಾ ದೋಸ್ತ್.
ಸರ್ ಇದು ಎಲ್ಲ ಎಷ್ಟು ಎಕರೆ ಐತಪ್ಪ ಇದು?
ಇದು ಎರಡು ಎಕರೆ ಐತಿ ದೋಸ್ತ್.
ಎರಡು ಎಕರೆ ಐತೇನ್ರಿ?
ಹಾಂ
ಎರಡು ಎಕರೆನೂ ಎಲ್ಲ ತುಂಬ ಹಿಂಗೆ ಡ್ರಿಪ್ ಮಾಡ್ಸಿದ್ರೇನ್ರಿ ಇದನ್ನ?
ಹಾಂ ಡ್ರಿಪ್ ಈ ಕಡೆ ಒಂದು ಲೈನ್ ಡ್ರಿಪ್, ಆ ಕಡೆ ಒಂದು ಲೈನ್, ಎರಡು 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 ಪ್ಲಾಟ್ ಮಾಡ್ಯಾವ ಡ್ರಿಪ್.
ಎರಡು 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 ಲೈನ್ ಐತೇನ್ರಿ ಇದು? ನಾಲ್ಕು. ಹಂಗಿದ್ದಂಗೆ ಸೌಕಾರ ಎಷ್ಟು ಎಕರೆ ಐತಪ್ಪ ಇದು ಅವ್ರಿ ಬೆಳೆ?
ಇದು ಎರಡು ಎಕರೆ ಐತಿ ದೋಸ್ತ್.
ಎರಡು ಎಕರೆ ಐತೆನಾ?
ಹಾಂ
ಎರಡು ಎಕರೆ ಇದ್ರೆ ಇದೆಲ್ಲ ಡ್ರಿಪ್ ಮಾಡ್ಸಿದ್ರನ್ ಇದಕ್ಕೆಲ್ಲ?
ಹಾಂ ಎಲ್ಲ ಡ್ರಿಪ್ಪ.
ಹಾಂ, ಡ್ರಿಪ್
ಇಲ್ಲಿ ಇಲ್ಲೊಂದು ಪ್ಲಾಟ್ ಡ್ರಿಪ್ಪ, ಮ್ಯಾಲೊಂದು ಪ್ಲಾಟ್ ಡ್ರಿಪ್, ಎರಡು ಪ್ಲಾಟ್.
ಅಂದ್ರೆ ಅಂದ್ರೆ ಸಫಿಷಿಯೆಂಟಾಗಿ ಆಗ್ಬೇಕಂತಂದ್ರೆ ಒಂದು ಎರಡೂವರೆ ಇಂಚ್ ನೀರು ಬೇಕಾ ಇದಕ್ಕೆ?
ಹಾಂ ಬೇಕು.
ಹಾಂ ಸರಿ. ಮತ್ತು ಇದನ್ನ ಬೀಜ ಎಲ್ಲ ಯಾವಾಗ ಪ್ಲಾಂಟೇಶನ್ ಮಾಡಿದ್ರಿ ಇದನ್ನ?
ಇದನ್ನ ಡಿಸೆಂಬರ್ ತಿಂಗಳ ಆಸ್ಪಾಸ್ ಪ್ಲಾಂಟೇಶನ್.
ಅವಾಗ ಮಾಡಿದ್ರೇನ? ಇದು ಮತ್ತು ಕಂಪ್ನಿ ಯಾವ್ದ್ರಿ ಅದ?
ಇದು ಕಂಪ್ನಿ ಅಂಕುರ್ ಅಂತ ಬರ್ತೈತಿ, ಒನ್ ಏಯ್ಟಿ ತ್ರೀ ಅಂತೇಳಿ.
ಹಾಂ
ಬ ಭಾಳ ಅಂದ್ರೆ ಇಲ್ಲಿ ನಮ್ಮ ಸೈಡ್ ಅಷ್ಟೇ ಇದು ಪ್ರಚಾರ ಐತಿ, ಆ ಕಡೆ ಮ್ಯಾಲದು ಇಲ್ಲಿ ಇದು ಪ್ರಚಾರ ಭಾಳ.
ಹಾಂ
ಅಲ್ಯಾರೆಲ್ಲ ಇಲ್ಲಿ ಬಂದ ಒಯ್ತಾರ ಬೀಜ.
ಬೀಜ ಇಲ್ಲಿಗೆ ಬಂದು ಹೋಯ್ತಾರನ?
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ಸರಿ ಸರಿ. ಕಟ್ ಮಾಡಿ.
ಏನಿಲ್ಲ.
ಹಂಗಿದ್ದಂಗೆ ಇದಕ್ಕೆಲ್ಲ ಮತ್ತೆ ಗೊಬ್ಬರ ಹಾಕೋದು, ಎಣ್ಣೆ ಸಿಂಪಡಿಸೋದು ಆದದ್ದು ಎಲ್ಲ ಹೆಂಗೆ ಹೆಂಗೆ ಇದಕ್ಕೆ ಮತ್ತೆ?
ಇದಕ್ಕೆ ನಾವು ಗೊಬ್ಬರ ಬಿಡುದಾರ ಡ್ರಿಪ್ ಒಳಗೆ ಬಿಟ್ಟಿರ್ತೇವೆ. ನ್ಯಾನೋ ಡಿ ಎ ಪಿ ಅಂತೇಳಿ ಇದ್ರೊಳಗೆ ಸಿಗ್ತೈತಿ, ನ್ಯಾನೋ ಯೂರಿಯಾ ಅಂತ ಸೊಸೈಟಿ ಒಳಗೆ ಸಿಗ್ತೈತಲ್ಲ, ಅದನ್ನು ಪಂಪ್ ಒಳಗೆ ಹಾಕಿ ಅದು ಡ್ರಿಪ್ಪಿಗೆ ಕನೆಕ್ಷನ್ ಕೊಟ್ಟು ಡ್ರಿಪ್ ಒಳಗೆ ಬಿಡ್ತೇವೆ.
ಹಾಂ ಹಾಂ ಹಾಂ
ಮತ್ತು ಒಳ್ಳೆ ಇದಕ್ಕೆ ಕೀಟನಾಶಕ ಹಿಂಗೆ ಪಂಪ್ ಲೈನ್ ಸ್ಪ್ರೇ ಮಾಡ್ತೇವೆ.
ಮತ್ತೆ ಇದು ಇಲ್ಲ ಹಿಂಗೆ ಏನಾದ್ರು ಹಿಂಗೆ ರೋಗದ ಜಾಸ್ತಿ ಬೀಳ್ತೈತೆ ಹೆಂಗೆ ಹೆಂಗಿದೆ?
ರೋಗ ಇರುತ್ತೆ ಇದಕ್ಕೆ ಭಾಳ, ಯಾಕಂದ್ರೆ ಮಳೆಗಾಲಕ್ಕೆ ಅಂತಂದ್ರೆ ಇನ್ನೂ ಜಾಸ್ತಿ ರೋಗ ಬರ್ತೈತಿ ಇದಕ್ಕೆ.
ಹಾಂ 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 ಸರಿ ಸರಿ.
ಅಂದಂಗೆ ಈಗ ಅದು ಕಾಯಿ ಕೊಯ್ದಾಗ ಒಮ್ಮೆ ಹೊಡೆದ ಬಿಡೋದು ಎಣ್ಣೆ.
ಒಮ್ಮೆ ಸಿಂಪಡಣೆ ಮಾಡೇ ಬಿಡೋದು.
ಹಾಂ, ಒಮ್ಮೆ ಸಿಂಪಡಣೆ ಮಾಡೇ ಬಿಡೋದು.
ಹಾಂ, ಅಂದ್ರೆ ರೋಗದ ಸಂಖ್ಯೆನೂ ಜಾಸ್ತಿ ಐತೆ ಒಂದು ಸ್ವಲ್ಪ.
ಜಾಸ್ತಿ ಐತಿ,
ಹಾಂ ಹಾಂ ಆದ್ರೆ ಇನ್ಕಮ್ ಚಲೋ ಇದ್ದಂಗೆ ಅನಿಸ್ತೈತೆ.
ಇನ್ಕಮ್ ಚಲೋ ಐತಿ.
ಹಾಂ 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 ಮತ್ತು ಹಂಗಿದ್ದಂಗೆ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಕೆಲಸ ಖರ್ಚು ಮತ್ತೆ ಏನೇನು ಬರ್ತೈತಿ ಇದಕ್ಕೆ?
ಖರ್ಚು ಐತಿ ಇದಕ್ಕೆ. ಖರ್ಚು ಐತಿ ಅಂತಂದ್ರೆ ಯಾವ್ದು ಖರ್ಚಪ್ಪ ಅಂತಂದ್ರೆ ಇಲ್ಲಿ ಗಳ, ಇದು ಬಿದಿರಿನ ಗಳ ಒಂದು ಮಿನಿಮಮ್ ಒಂದು ಎರಡು ಸಾವಿರ ಹಿಂಗೆ ಬೇಕು ಗಳ.
ಹಾಂ ಹಾಂ
ಎರಡು ಎಕರೆ ಅಂತಂದ್ರೆ, ಒಂದು ಎಕರೆ ಅಂತಂದ್ರೆ ಒಂದು ಸಾವಿರ ಹಿಂಗದು ಬೇಕಾಗ್ತದೆ.
ಈ ಈ ಎರಡು ಎಕರೆಗೆ ಎರಡು ಸಾವಿರಗಳ. ಹ್ಞೂ
ಮತ್ತು ಒಳ್ಳೆ ಈ ಚರಿ ಇದೊಂದು ಸ್ವಲ್ಪ ಖರ್ಚು ಬರ್ತದೆ.
ಹಾಂ
ಒಳ್ಳೆ ಮತ್ತು ಇದನ್ನೆಲ್ಲ ಹಂದ್ರಾಕಕ್ಕೆ ಆಳುಗಳು ಹಚ್ಚಿರ್ತೇವಲ್ಲ, ಅವ್ರಿಗೆ ಒಂದು ಸ್ವಲ್ಪ
ಹಾಂ ಮಿನಿಮಮ್ ಎಷ್ಟು ಆಳ ಬೇಕಾಗ್ಬೇಕಾಕತಿ ಇದಕ್ಕೆ?
ಇದಕ್ಕೆಲ್ಲ ನಾವೆಲ್ಲ ಆಳ ಪಾಳೆಲ್ಲ ಕರ್ಕೊಂಡ್ರೆ ಒಂದು ನಲ್ವತ್ತು ಸಾವಿರ ನಲ್ವತ್ತೆರಡು ಸಾವಿರ ರೂಪಾಯಿ ಹಿಂಗೆ ಬಂದೈತಿ ಲಾಭ.
ಹಾಂ, ಅಂದರೆ ಒಂದು ನಾಲ್ಕೈದು ಆಳು ಕಂಟಿನ್ಯೂ ಬೇಕನ್ನಂಗೆ ಆಗ್ತದೆ ನಾ ಪ್ಲಾಂಟೇಶನ್ ಮಾಡೋ ಟೈಮ್ ಒಳಗೆ.
ಬೇಕು ಬೇಕು ಬೇಕು. ಹಾಂ ಬೇಕು ಬೇಕು ಬೇಕು.
ಹಾಂ, ಸರಿ ಸರಿ.
ನಾವು ಮನೆಯಲ್ಲಿ ನಮ್ಮ ಅಣ್ಣ, ನಮ್ಮಪ್ಪ, ನಾನು ಸೇರಿಸಿ ಇದನ್ನೆಲ್ಲ ಹಂದ್ರ ಹಾಕಿದೀವಿ.
ಹಾಂ, ಮಾಡಿ.
ಹಿಂಗಾಗಿ ಆಳ ಹಚ್ಚಿಲ್ಲ ನಾವು ಭಾಳ.
ಹಾಂ ಹಾಂ ಹಾಂ. ಅಂದ್ರೆ
ಆಳ ಅಂತಂದ್ರೆ ಈ ಬಳ್ಳಿ ಹಬ್ಸಾಕ, ಹೊಳ್ಳಿ ಮತ್ತು ಹೊಳ್ಳಿ ಇದನ್ನ ಕಾಯಿ ಕೊಯ್ಯಾಕ ಇಷ್ಟ ಆಳ.
ಇದ್ರೊಳಗೆ ಲಾಭ ಜಾಸ್ತಿ ಅನಿಸ್ಬೇಕಂದ್ರೆ ಒಂದು ಸ್ವಲ್ಪ ಮನೆನಾರ ಕೆಲಸ ಜಾಸ್ತಿ ಮಾಡ್ಬೇಕು ಅಮರ್.
ಹಾಂ,
ಮತ್ತು ಇದು ಮಾಲ್ ಹೆಂಗೆ ಹೆಂಗೆ ಮತ್ತು ನಿಮ್ಗೆ ರೇಟ್ ಅದು ಹೆಂಗೆ ಹೆಂಗೆ ಅನ್ಸೈತಿ ಈಗ ಇದು?
ಮಾಲ್ ಒಮ್ಮೆ ಒಂದು ಬೀಡ್ಕ್ ಹೋದ್ವು ಅಂತಂದ್ರೆ ಒಂದು ಇಪ್ಪತ್ತು ಚೀಲ, ಹದಿನೆಂಟು, ಇಪ್ಪತ್ತೆರಡು ಹಿಂಗಾಗಿರ್ತೈತಿ.
ಅಂದ್ರೆ ಹತ್ತು ಕೆ ಜಿಗೆ ಒಂದು ಮನದಂತ ಮಾರ್ತತನ ಇದು?
ಹಾಂ, ಮಾರ್ತೈತಿ. ಒಂದು ಹತ್ತು ಕೆ ಜಿಗೆ ಅಂತಂದ್ರೆ ಒಂದು ಮಣಕ್ಕಂದ್ರೆ ಒಂದು ಐದುನೂರ, ನಾಲ್ಕೂವರೆ, ಮೂರುವರೆ.
ಹಾಂ
ಸ್ಟಾರ್ಟಿಂಗ್ ಮೂರುವರೆ ಇತ್ತು, ಈಗ ಬರ್ಬರ್ತಾ ಏರಾಕತೈತಿ. ಮೊನ್ನೆ ಒಮ್ಮೆ ಆರುನೂರು ಮಾರ್ತಿ, ಇವತ್ತು ಐದುನೂರು ಮಾರೈತಿ ನೋಡಿ ರೇಟ್.
ಹಾಂ. ರೇಟ್ ಡೌನ್ ಡೌನ್ ಅಂತ ಏನಾಗಿಲ್ಲ.
ಡೈ ಅಂತ ಅದು.
ಡೌನ್ ಅಂದ್ರೆ ಅಂದ್ರೆ ಎರಡು ನೂರು ಒಳಗೆ ಬಂದ್ರೆ ಡೌನ್ ಆದಂಗನ?
ಹಾಂ, ಮುನ್ನೂರು ಒಳಗೆ ಮಾತ್ರ ಬರಬಾರ್ದು. ಮುನ್ನೂರು ಒಳಗೆ ಬಂದ್ರೆ ಲಾಸ್.
ಹಾಂ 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 ಹಾಂ, ಸರಿ ಸರಿ. ನಿಮ್ಗೆ ಐದುನೂರದು ಹಿಂಗೆಲ್ಲ ಆಗೈತಿ.
ಹಾಂ,
ಮತ್ತು ಸರಿ, ಈಗ ಇಷ್ಟೊತ್ತಾಗಲೇ ಎಷ್ಟಾಗೈತೆ ನಿಮ್ಗೆ? ಈಗ ಎಷ್ಟು ಬಿಡ್ಕೋದಿರಿ, ಎಷ್ಟು ಇನ್ಕಮ್ ಆಗೈತೆ ನಿಮ್ಗೆ?
ಈಗ ಬೀಡ್ ಒಂದು ಏಳೆಂಟು ಬೀಡ್ ಆಗಿರ್ಬೋದು.
ಹಾಂ,
ಅಮೌಂಟ್ ಒಂದು ಅಂದಾಜು ಒಂದು ಎರಡು ಲಕ್ಷ, ಎರಡು ಇಪ್ಪತ್ತು ಹಿಂಗಾಗೈತಿ.
ಹಿಂಗಾಗೈತೆನ? ಮತ್ತು ಇನ್ನೂ ಎಷ್ಟು ಬೀಡ್ ಬರ್ಬೋದು?
ಇದು ಇನ್ನು ಈಗ ಹಾಕಿ ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು ಆಗೈತಿ ಈಗ ಇದನ್ನ.
ಹ್ಞೂ,
ಇನ್ನೂ ನಾಲ್ಕೈದು ತಿಂಗಳು ಬರ್ತೈತಿ.
ಇನ್ನೂ ನಾಲ್ಕೈದು ತಿಂಗಳು ಬರ್ತೈತಿ.
ಹಾಂ, ನಾಲ್ಕೈದು ತಿಂಗಳು ಬರ್ತೈತಿ.
ಹಾಂ ಹಾಂ ಹಾಂ. ಅಂದ್ರೆ ಇನ್ನೂ ಒಂದು ಇನ್ನೂ ಎಂಟು ಹತ್ತು ಬೀಡ್ ಕೊಯ್ತೀರಿ ಅಂದ್ರೆ ಟಾರ್ಗೆಟ್ ಒಂದು ನಾಲ್ಕು ಲಕ್ಷದವರೆಗೂ ಐತಿ ಬಿಡು.
ಹಾಂ, ಕೊಯ್ತು. ಹಾಂ, ಇದೆ.
ಹಾಂ ಹಾಂ ಹಾಂ, ಸರಿ ಸರಿ. ಅಂದ್ರೆ ಒಂದು ಎರಡು ಎಕ್ರೆಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಲೆಕ್ಕಕ್ಕೆ ಆತಿದ್ದಿಲ್ಲ.
ಹಾಂ
ಒಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಹಾಂ, ನಾ ನಲ್ವತ್ತು.
ಹಾಂ, ಒಂದು ನಾಲ್ಕು ಲಕ್ಷದವರೆಗೂ ಇನ್ಕಮ್ ಆಕತಿ ಇದೇ ರೇಟ್ ಇದ್ರೆ.
ಹಾಂ ಹಾಂ, ಡೌನ್ ಆಗಲ್ಲ.
ಹಾಂ, ರೇಟ್ ಅಂದ್ರೆ ಒಟ್ಟು ಡೌನ್ ಆಗಲ್ಲ. ಹಾಂ ಹಾಂ
ಅಂದ್ರೆ ಈಗ ಒಂದು ವರ್ಷದೊಳಗೆ ಒಂದು ನಾಲ್ಕು ತಿಂಗಳು ರೇಟ್ ಇದ್ರು, ನಾಲ್ಕು ತಿಂಗಳು ಇರ್ಲಿಕ್ಕೂ ನಾಲ್ಕು ತಿಂಗಳರ ಲಾಭ ಆಕತಿ.
ಹಾಂ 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 ಹಾಂ. ಎರಡು ಲಕ್ಷಕ್ಕಂತೂ ಏನು ಕೊರತೆ ಇಲ್ಲ.
ಕೊರತೆ ಇಲ್ಲ.
ಹ್ಞೂ ಹ್ಞೂ, ಸರಿ ಸರಿ.
ಹಾಕಿದ ಲಾವಡೆಲ್ಲ ಒಟ್ಟು ಮುರಿದು ಲಾಭ ಆಕತಿ.
ಹಾಂ, ಸರಿ ಸರಿ.
ಈಗ ಮತ್ತೊಂದು ಏನಂತಂದ್ರೆ ವಿಶೇಷವಾಗಿ ಗಳೆ.
ಹ್ಞೂ
ಗಳೆ ಅಂತಂದ್ರೆ ನಾವು ಬಳ್ಳಿ ಸಣ್ಣದಿದ್ದಾಗ ಟ್ಯಾಕ್ಟರ್ ಅಲ್ಲಿ ಹೊಡಿತೇವೆ.
ಹ್ಞೂ.
ಮಿನಿ ಟ್ಯಾಕ್ಟರ್ ಐತೆ ನಮ್ಮದೊಂದು ಕುಬೋಟ ಅಂತೇಳಿ.
ಹಾಂ ಹಾಂ.
ಅಲ್ಲಿಯೂ ಗಳೆ ಹೊಡಿಬೋದು, ಇಲ್ಲಿ ಗಳೆ ಹೊಡಿಬೋದು ಅದನ್ನು ಟ್ಯಾಕ್ಟರ್ಲಿ.
ಈ ಒಳಗಡೆ ಸಣ್ಣದಿದ್ದಾಗ ಹೊಡಿತೀರಿ?
ಹಾಂ, ಈಗ ಈ ಗಳ ಬಳ್ಳಿ ಎಲ್ಲ ಹಬ್ಬಿತ್ತಂತಂದ್ರೆ ಅಲ್ಲಿ ಹೊಡ್ಯಾಕ ಬರಂಗಿಲ್ಲ.
ಹಾಂ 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 ಹಾಂ.
ಇದು ಅಡ್ಡಾಡು ಪಟ್ಟಿ ಅಟ್ಟ ಹೊಡಿಬೇಕಾಕತಿ ಗಳೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಳ್ಳೆ ಈಗ ಕಳೆ ಬಳೆ ಅದು ಒಳಗೆ ಹೋಗುವಷ್ಟು ಸಿಸ್ಟಮ್ ಇಟ್ಟು ಹಂದ್ರ ಹಾಕ್ಯೇವಿ ನಾವು.
ಹ್ಞೂ.
ಒಬ್ರು ಒಳಗೆ ಹೋಗಿ ಕಳೆ ತಕೊಂಗ ಸಿಸ್ಟಮ್ ಇಟ್ಟು.
ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಮತ್ತು ನೀರಿಂದೆಲ್ಲ ಸಿಸ್ಟಮ್ ಬೇಕನ್ ಚಲೋ ತಮ್ಗೆ?
ಹಾಂ, ನೀ ಈ ಥರ ಒಳಗೆ ಹೋಗ್ಬೋದು, ಒಬ್ರು ಬೇಕಾದಂಗೆ ಅಡ್ಡಾಡ್ಬೋದು ಅಲ್ಲಿಂದ ಇಲ್ಲಿ ಮಠ.
ಹಾಂ ಹಾಂ ಹಾಂ.
ಇಷ್ಟು ಸಿಸ್ಟಮ್ ಇಟ್ಟು ನಾವು ಹಂದ್ರ ಹಾಕಿದೀವಿ.
ಒಳಗೆಲ್ಲ ಹೋಗಂಗೆ ಐತೆ ಬಿಡಿದೆಲ್ಲ ಫುಲ್ ಇಲ್ಲಿ.
ಹಾಂ, ಆಯ್ತು. ಇಲ್ಲಿ ಅಲ್ಲಿ ಅಲ್ಲಿಂದ ಹಿಡ್ದು ಇಲ್ಲಿ ಮಠ ಬೇಕಾದಂಗೆ ಹೋಗ್ಬೋದು.
ಹಾಂ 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 ಹಾಂ
ಮತ್ತು ಒಳ್ಳೆ ಬಳ್ಳಿ ಏನಾರ ಚರಿ ಹರಿದು ಬಿದ್ರೆ ಒಳಗೆ ದಾಟಿ ಹೋಗಿ ಕಟ್ಟಬಂಗ ಎಲ್ಲ ಸಿಸ್ಟಮ್ ಐತಿ.
ಹಾಂ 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 ಹಾಂ, ಸರಿ ಸರಿ. ನಿಂದು ಬನ್ನಿ.
ಮಹೇಶ್, ಇದಕ್ಕೆ ಮುಖ್ಯವಾದಿದ್ದು ಏನಪ್ಪ ಅಂತಂದ್ರೆ ನೀರಿಂದ.
ಹಾಂ.
ನೀರಿಂದ ಹೆಂಗಂತಂದ್ರೆ ನಾವು ನೀರು ಹಾಸ್ಬೇಕಂತಂದ್ರೆ ಅಲ್ಲೆಲ್ಲ ಕಸ ಉಟ್ಕೋತೈತಿ, ಇಲ್ಲೆಲ್ಲ ಕಸ ಉಟ್ಕೋತೈತಿ.
ಹ್ಞೂ
ಬ್ಯಾಸ್ಗೆ ಒಳಗೆ ಕಸ ಹೊಡಿತಂದ್ರೆ ಮತ್ತು ಅದಕ್ಕೆ ಅರ್ಧ ಖರ್ಚು ಕಳೆ ತೆಗಿಯಾಕನ ಬೇಕಾಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಪ್ಲ್ಯಾನ್ ಮಾಡಿ ಡ್ರಿಪ್ ಮಾಡಿಬಿಟ್ರೆ ಅಂತಂದ್ರೆ ಇಲ್ಲಿ ಎಷ್ಟೊತ್ತು ಹೋಯ್ತೈತಿ ಇಷ್ಟ, ಈ ಕಡೆದ ನೀರು ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಸರಿ ಸರಿ. ಹಾಂ,
ನೀರು ಹಾಸಿರ ಏನಕೈತಿ, ಇಲ್ಲೆಲ್ಲ ಬಂದು ಕಸ ಬೆಳೆದೆಲ್ಲ ಮತ್ತು ಕಳೆ ಪಳೆ ಎಲ್ಲ ಭಾಳ ಬೆಳಿತೈತಿ.
ಈಗ ಎರಡು ಎಕರೆಗೆ ಡ್ರಿಪ್ಪಿಂದ ಎಷ್ಟು ಖರ್ಚು ಬಂದೈತೆ ನಿಮ್ಗೆ?
ಡ್ರಿಪ್ಪಿಂದ ಅಂದ ನಮ್ಮಂತಂದ್ರೆ ಈಗ ಮನೆ ನಮ್ಮ ಹಳೆ ಪೈಪು, ಹೊಸವೇನು ಹಾಕಿಲ್ಲ, ಹಳೆವನ್ನ ಕಬ್ಬಿ ಹಾಕಿದ್ದನ್ನ ತೆಗೆದು ಇದಕ್ಕೆ ಹಾಕಿದ್ದೀವಿ.
ಹಾಂ. ಹ್ಞೂ.
ಹಿಂಗಾಗಿ ಅದ್ರದ್ದು ಅಂದಾಜು ಗೊತ್ತಿಲ್ಲ.
ಅದ್ರದ್ದೇನು ಇದಕ್ಕೆ ಖರ್ಚು ಆ್ಯಡ್ ಆಗಿಲ್ಲ. ಹಾಂ ಹಾಂ, ಸರಿ ಸರಿ.
ಹಾಂ, ಅದಿಲ್ಲ.
ಮಹೇಶ್, ಇದು ಇನ್ನೊಂದು ವಿಷಯ ಬಿಟ್ಟು ನಾ ಹೇಳೋದು ಏನಂತಂದ್ರೆ, ಈ ಪೈಪ್ ಏನೈತಲ್ಲ ಇದು ಡ್ರಿಪ್ಪಿನ ಕ್ವಾಲಿಟಿ ಪೈಪ್ ಇದೆ.
ಏನು? ಹ್ಮ್ ಹಾ
ಹಿಂಗ್ ಮಡಚ್ಬೋದು, ಕುತ್ಕೊಂಡು ಈಗ ಮತ್ತೆ ಬೇರೆ ಕಡೆ ಹಾಕ್ಬೋದು. ಇದೆಲ್ಲ ಸಾಮಾನೆಲ್ಲ ಮುಗೀತಂತಂದ್ರ ಇದಕ್ಕೆ ಮತ್ತೆ ಇದು ಇದು ತೂತದ ಏನ್ ಇರ್ದಿಲ್ಲ ಇದಕ್ಕೆ, ಇದು ಹಂಗೆ ಇರ್ತೈತಿ. ಇದಕ್ಕೆ ಪಂಚ್ ಕೊಟ್ಟಿರ್ತಾರ ಒಂದು ಹೋಲ್ ಮಾಡಕ್.
ಹಾ
ನಮ್ಗೆ ದೊಡ್ಡ ಸೈಜ್ ಅಂತಂದ್ರೆ ಈಗ ಜುಮೂರು ಅಂತ ಹೊಡಸ್ತಾರಲ್ಲ ಹಿಂಗ, ಹಂಗ್ ಬೇಕಂತಂದ್ರ ದೊಡ್ಡ ಸೈಜ್ ಇಟ್ಟು ಪಂಚ್ ಮಾಡೋದು ತೂತಕತಿ.
ಹ್ಮ್ ಹ್ಮ್ ಹಾ
ಮತ್ತೆ ಈ ಡ್ರಿಪ್ಪಿನ್ ಬೇಕಂತಂದ್ರ ಅದ್ರದ್ದು ಪಂಚ್ ಇರ್ತೈತಿ. ಹಿಂಗ್ ತೂತ್ ಮಾಡಿಬಿಟ್ರೆ ಮುಗೀತು.
ಅಷ್ಟು ಈಸಿಯಾಗಿ ಏನು ತೂತ್ ಬೀಳಲ್ ಬಿಡಿ ಇದು.
ಹಾ ಹಾ ಒಟ್ಟ ಏನಾಗಲ್ಲ, ಟ್ರಕ್ ಆದ್ರೆ ಏನಾಗಲ್ಲ ಅಂತ ಹೇಳಿದಾರ ಅವ್ರ ಅಂಗಡಿಯವರು.
ಹಾ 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 ಏನು ಪ್ರೈಸ್ ಐತಿ ಇದ್ರದ್ದು?
ಇದಕ್ಕೆ ಇಪ್ಪತ್ತ ಎರಡು ನೂರು, ಎರಡು ಸಾವಿರದ ಎರಡು ನೂರು ರೂಪಾಯಿ ಒಂದ್ ಬಂಡಲ್.
ಹಾಂ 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 ಒಂದು ಬಂಡಲ್ಗೆ.
ಇದು ಅಲ್ಲಿಂದ ಇಲ್ಲಿ ಮಟ ಎರಡು ನೂರು ಫುಟ್ ಇದೆ.
ಪ್ಲಾಸ್ಟಿಕ್ ಪೈಪ್ಗಿಂತನೂ ಅಡ್ಡಿ ಇಲ್ಲ ಇದು.
ಅಡ್ಡಿಲ್ಲ, ಡ್ರಿಪ್ಪಿನ ಕ್ವಾಲಿಟಿ.
ಹ್ಞೂ ಹ್ಞೂ ಅಡ್ಡಿಲ್ಲ ಅಡ್ಡಿಲ್ಲ.
ಮಹೇಶ್, ಈ ತರ ಇದು ಮೊದಲು ಹೂವಾಗಿ ಆಮೇಲೆ ಈ ತರ ಹಿಂಗ್ ಬಂದು ಚಟ್ಟಿ ಹಾಕತ್ತೆ, ಮತ್ತೊಳ್ಳೆ ಈ ಟೈಪ್ ಕಾಯಿ ಹಾಕತ್ತೆ ಟೈಪ್.
ಹ್ಞೂ
ಇದು ಬಲ್ತಿದೆ ಈಗ ಖರೆ ಅಂದ್ರೆ.
ಹ್ಞೂ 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 ಹಾಂ
ಇಲ್ಲಿ ಐತಿ ನೋಡಿ ಎಳಿದ, ಎಳಿದ ಈ ಟೈಪ್ ಇರ್ತೈತಿ ಎಳಿದ. ಮತ್ತೆ ಇಲ್ಲಿ ಐತಿ ನೋಡಿ ಇಲ್ಲಿ ಇದು ಎಳಿದಿದ.
ಹ್ಞೂ ಹಾಂ
ಈ ಟೈಪ್ ಕಾಯಿ ಇದ್ರೆ ಬೇಡಿಕೆ ಜಾಸ್ತಿ, ಈ ಟೈಪ್ ಇದ್ರೆ ಬಲತ್ರ ರೇಟ್ ಡಿಮ್ ಆಕತಿ.
ಹ್ಞೂ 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 ಹಾಂ ಹೌದೇನ?
ಎಲ್ಲಾ ಕಾಯಿ ಮತ್ತೆ ಡಿಮ್ ಆಕತಿ. ಇದೊಂದು ನೋಡ್ರಿ ಅಂದ್ರೆ ಇದನ್ನೆಲ್ಲ ಆರಿಸಿ ತೆಗೆದು ಹೊರಗೆ ಹೋಗೋದು ಬಿಡುದು.
ಬಲತ್ತ ದಿಮ್ಮಕತ್ತೇನ ಇದು?
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಬಲತ್ರ ಇದು ಅಂದಲ್ಲೋ, ಎಲ್ಲ ಬ ಎಲ್ಲ ರೇಟ್ ಕಡಿಮೆನ ಬಲತ್ರ.
ನೋಡಿದ್ರಲ್ಲ ಸ್ನೇಹಿತರೆ, ಪ್ರೀತಿಯಲ್ಲಿ ಸೋತ್ರು ನಮ್ಮ ಹುಡುಗ ಕೃಷಿಯಲ್ಲಿ ಗೆದ್ದಿದ್ದಾನೆ. ಹಾಗಾಗಿ ಸೋತಿದ್ದೀನಂತ ಸುಮ್ಮನೆ ಕೂರಕ್ಕೆ ಹೋಗಬೇಡಿ. ನಮ್ಮ ಹುಡುಗನ ಥರ ಏನಾದರೂ ಒಂದು ಸಾಧನೆ ಮಾಡಿ. ನಮ್ಮ ಊರಿಗೆ ಈಗ ಏನಾಗಿದ್ದಾನಪ್ಪ ಅಂತಂದ್ರೆ ಒಂದು ಮಾದರಿ ಆಗಿದಾನ, ನವ ಚಿಂತಾಮಣಿ ಆಗಿದಾನ.
ನವ ಯುವಕರ ಚಿಂತಾಮಣಿ ಅಮರ್ ಸಿಂಗಿಗೆ, ನವ ಯುವಕರ ಚಿಂತಾಮಣಿ ಅಮರ್ ಸಿಂಗಿಗೆ.
ಜೈ ಜೈ.
ಸಾವ್ಕಾರ, ನಮ್ಮ ಅಣ್ಣ ಹೆಂಗ ಬೆಂಕಿಯ.
ಏ ಹೌದು ಬಿಡಪ್ಪ, ನೀವು ಅಂತಂಬ್ರ ಬೆಂಕಿ ನೀವು.
ಜೈ ಜವಾನ್ ಜೈ ಕಿಸಾನ್.
ಜೈ ಜವಾನ್ ಜೈ ಕಿಸಾನ್.